ಹಾಯ್.
ಎಲ್ಲಿ ಹೊಂಟೀರಿ? 4.8 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಂದ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲ ನಮ್ಮ ಮಂದಿಗೆ. ಇವತ್ತು ನಾವು ಹೊಂಟೇವಿ ಗಾಳಿ ಆಂಜನೇಯ ಗುಡಿಗೆ. ನಮ್ಮ ಬಾಸ್ ಕಡೆ ಹೋಗೋಣ ಬರ್ರಿ, ಆಶೀರ್ವಾದ ತಗೊಳ್ಳೋನು, ನಿಮಗೂ ತೋರಿಸ್ತೀನಿ, ದೇವ್ರ ದರ್ಶನ ಮಾಡಿಸ್ತೀನಿ. ಸೊ ಭಾಳ ದಿವಸ ಆಯ್ತು ಲಾಗ್ ಮಾಡಿ. ನವೆಂಬರ್ 1ನ ಲಾಸ್ಟ್ ಲಾಗ್ ಮಾಡಿದ್ದು. ಸೊ ಇವತ್ತು ಮತ್ತೆ ಸ್ಟಾರ್ಟ್ ಮಾಡೋನು. ಬಾಸನ್ನ ತೋರಿಸ್ತೇನೆ ಅಲ್ಲಿ ಹೋಗಿ. ಸೊ ಇವರು ನೋಡ್ರಿ ರೆಡಿ ಯಾರು ಬಾಸ್ ಗುಡಿಗೆ ಬರಾಕ.
ಹಾಯ್.
ಎಲ್ಲಿ ಹೊಂಟೀರಿ?
ನಾವು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೊಂಟೇವಿ.
ಹೋಗಿ
ಮೈಸೂರು ರೋಡ್ಗೆ ಎಲ್ಲೋ ಐತಂತ ಅಣ್ಣ ಲೊಕೇಶನ್ ಕಳ್ಸಾನು. ಇನ್ನು ನಾವು ಹಿಂದೆಯಿಂದ ಬೈಕ್ ಮೇಲೆ ಹೋಗೋಣಂತ.
ಸೊ ಅಲ್ಲಿಂದ ಅಲ್ಲಿ ಹೋಗಿ ನೆಕ್ಸ್ಟ್ ಏನ?
ನೆಕ್ಸ್ಟ್ ಏನು, ದೇವ್ರ ದರ್ಶನ ತಗೊಳ್ಳೋದು. ಸ್ವಲ್ಪ ಅಲ್ಲೇ ಸುತ್ತಾಡ್ಕೊಂಡ ಬಂದ ಮತ್ತು ಅಣ್ಣನ ಮನೆಗೆ ಹೋಗೋದೈತ್ಲ ಇವತ್ತು ವಾಪಸ್.
ಓಕೆ.
ಬೇಗ ಹೋಗಿ ಬೇಗ ಬರೋಣಂತ. See you all.
So ನಡೀರಿ, ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಲಾಗ್. ಚಲೋ ಲಾಜ ರಾಜ.
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಗರದಿಂದ ಸ್ಟಾರ್ಟ್ ಮಾಡೋಣ, ಹೋಗೋನು. ಒಂದು 4.8 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಂದ. ಸೊ ಸ್ಟಾರ್ಟ್ ಮಾಡೋಣ. ಸೊ ಮೊಬೈಲ್ ಹಿಂದೆ ಕೊಡ್ತೀನಿ ರೆಕಾರ್ಡಿಂಗ. ಸೊ let's start. ಗುಡಿಗೆ ಬಂದು ಎಲ್ಲರೂ ಒಂದ್ಸಲ ನಮಸ್ಕಾರ ಮಾಡ್ಕೊಂಬಿಡ್ರಿ ಬಾಸ್ಗೆ. ಉಂಟಾ ಬಾ, ಶಂಭ ಮಾಡು, ಶಂಭ ಮಾಡು, ಶಂಭ ಮಾಡಲಿ, ಶಮ ಮಾಡಲಿ. ಶಂಭ ಮಾಡಲಿ, ಶಂಭ ಐತದ.
ಮಾಡ್ತಿದ್ದೆ, ಏನು ಮಾಡ್ತೀವೋ ಮಾರ್ಯ.
ಶಂಭೋ ಐತ್ಲೇದ.
ಗುಂಡ್ಬೆ ಹೋದಲ್ಲೆಲ್ಲ ಒಂದು ತಗೊಳ್ಳೋದು, ಮನ್ಯಾಗ ಹೋಗಿದ್ಲಿ ಅದನ್ನ.
ನಿಮ್ಗೆ ಯಾಕೆ ಬೇಕದು?
ಡ್ಯಾನ್ಸ್. ದೇವ್ರ ದರ್ಶನ ಮುಗೀತು, ಬೆಸ್ಟ್ ದರ್ಶನ ಆತು. ಇವತ್ತು ಶನಿವಾರ ಇದ್ರಿಕಿಲ್ಲ, ಸೊ ರಶ್ ಭಾಳ ಕಡಿಮೆ ಇತ್ತು, ಲಘು ದರ್ಶನ ಆಯಿತು. ವಾಪಸ್ ಮನೆಗೆ ಹೋಗೋನು. ಬಾಸ್ ಇನ್ನೊಂದ್ಸಲ ನೋಡ್ಕೊಂಬಿಡ್ರಿ. ಹೇಳಿ, ದರ್ಶನ ಹೆಂಗಾಯ್ತು?
ದರ್ಶನ ಚಲೋ ಆಯ್ತು. ಆಕ್ಚುಲಿ ನಾವ್ ಇಲ್ಲಿ ಬಂದಿದ್ ಫಸ್ಟ್ ಟೈಮ್. ಇಲ್ಲಿ ಬಂದ್ಮೇಲೆ ಇನ್ನೊಂದ್ ಗೊತ್ತಾಯ್ತು, ಇಲ್ಲಿ ತಾಯ್ತ ಕೊಡ್ತಾರ ಅಂತ ಹೇಳಿ. ತಾಯ್ತ ಯಾವ್ದ್ರ ಸಲುವಾಗಿ ಅಂದ್ರೆ, ಈಗ ಏನೋ ಪೀಡಾಕಾರಕಗಳು, ತೊಂದರೆಗಳು, ಭಯ, ಅಂಜಿಕೆ ಏನ್ರ ಆಗತ್ತಿದ್ರ ಅದು ತಾಯ್ತ ಏನೋ ಪರಿಹಾರ ಮಾಡ್ತೈತಂತ. ಸೊ ಅದ್ರ ಸಲುವಾಗಿ ಎಲ್ರು ಅದನ್ನ ತಗೊಳತಿದ್ರು. ನಾವು ನಮ್ಮ ಅಣ್ಣನ ಮಗಾಗ ಒಂದ್ ತಗೊಂಡು ಅದನ್ನ.
ಓಕೆ.
ಸೊ ನೋಡೋಣ, ಚಲೋ ಐತಿ ದರ್ಶನ, ಚಲೋ ಆಯ್ತು.
ನಡಿ ಹೋಗೋಣ ಮನೆಗೆ.
ಎಸ್, ಹೋಗೋಣ.
ಏನು ತೊಗೊಂಡಿ? ಏನು ಆರ್ಡರ್ ಮಾಡಿದಿ?
ಎರಡು ದಾಲ್ ಕಿಚಡಿ, ಆಮೇಲೆ ಒಂದ್ ಪನ್ನೀರ್ ಬಿರಿಯಾನಿ.
ಮನೆಗೆ ಹೋಗಿ ಮಾಡಂದ್ರ ಪೇಷನ್ಸ್ ಇರಲಿಲ್ಲ ಇಲ್ಲ ಯಾರಿಗೂ.
ಪೇಷನ್ಸ್ ಅನ್ನೋದಕ್ಕಿಂತ ಮನ್ಯಾಗ ಏನು ತರಕಾರಿ ಇಲ್ಲ ಈಗ, ಅದಕ್ಕೆ.
ಟೈಮೂ ಇಲ್ಲ.
ಪ್ಲಸ್ ಎಸ್ ಟೈಮ್.
ಟೈಮ್ ಎಷ್ಟಾಗೈತಿ ನೋಡು. 1+ ದೊಡ್ಡ ಮಂದಿ ಎಲ್ಲಾರು.
2:32. ಮತ್ತಿನ್ ಮನೆಗೆ ಹೋಗಿ ನಾ ಅಡಿಗೆ ಯಾವಾಗ ಮಾಡೋದು?
ಅಪ್ಪ ಸುಮ್ಮ ಇದು ಊಟ ತೊಗೊಂಡ್ರೆ ಫಸ್ಟ್ ಕ್ಲಾಸ್ ಹಾಕಿತ್ತು ಒಳ್ಳೆ.
ಬಟ್ ಇಷ್ಟೆಲ್ಲ ಉಣ್ಣೋಷ್ಟು ರುಚಿ ಇಲ್ಲ ಈಗ ಯಾರಿಗೂ.
ಬ್ರೋ, ಇದನ್ನ ಹಾಕಿದಿರಲ್ಲ ಈರುಳ್ಳಿ. Welcome back ಎಲ್ಲರಿಗೂ. ಊಟ ಮಾಡಿ ಸ್ವಲ್ಪ ಮಲ್ಕೊಂಡಿದ್ದು. ಸೊ ಈಗ ವಾಪಸ್ ಅಣ್ಣ ಮನೆಗೆ ಹೋಗ್ಬೇಕು. ಆ್ಯಕ್ಚುಲಿ ಸ್ವಲ್ಪ ಹೋಗೋ ದಾರಿ ಒಳಗೆ ಜುಡಿಯೋಕೆ ಹೋಗಿ ಸ್ವಲ್ಪ ಶಾಪಿಂಗ್ ಅದಾವು ನಂದು ಮತ್ತು ನಿಂದು. ಏನೇನೋ ತೊಗೊಳೋದೈತೆ ಅನ್ನತ್ತಿಲ್ಲ, ಏನು ತೊಗೊಳೋದೈತಿ?
ಡ್ರೆಸ್ ತಗೊಳ್ಳೋದ.
ಡ್ರೆಸ್ ಮತ್ತು
ಆಮೇಲೆ ಫುಟ್ವೇರ್.
ಓಕೆ. ಸೊ ಜುಡಿಯೋಕೆ ಸ್ವಲ್ಪ ಹೋಗಿ ಶಾಪಿಂಗ್ ಮಾಡ್ಕೊಂಡು ಅಣ್ಣ ಮನೆಗೆ ಹೋಗೋದೈತಿ. ಸೊ ಇನ್ನೊಂದು ಏನಂದ್ರೆ, ನಾನು ಜಿಮ್ ಸ್ಟಾಪ್ ಮಾಡಿದ್ದೆ, ಮತ್ತು ಜಿಮ್ ಸ್ಟಾರ್ಟ್ ಮಾಡ್ಬೇಕಂತ ವಿಚಾರ ಮಾಡೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸಿಕ್ಕಾಪಟ್ಟೆ ಹೊಟ್ಟೆ ಬರತೈತಿ, ಆಲಸ್ಯ ಆಗತ್ತೀನಿ. ಸೊ ಮತ್ತು ಹೊರಗೆ ತೆಗಿಬೇಕಾಗಿತ್ತು ಆಯುಧಗಳ್ನ, ಗ್ಲೌಸ್ ತೆಗ್ದೀನಿ. ಸೊ ಶೂಸ್ ಒಂದು ಸ್ವಲ್ಪ ತೊಗೊಂಡು ಹೋಗೋದೈತಿ. ಅನ್ನಗಳ ಅಪಾರ್ಟ್ಮೆಂಟ್ನಾಗ ಆ್ಯಕ್ಚುಲಿ ಜಿಮ್ ಐತಿ. ಸೊ ಅಷ್ಟು ಇಕ್ವಿಪ್ಮೆಂಟ್ಸ್ ಇಲ್ಲ. ಓಕೆ, ನಾರ್ಮಲ್ ಸ್ಟಾರ್ಟ್ ಮಾಡೋಣ. ಅಲ್ಲೇ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ವಾಪಸ್ ಬಂದಮೇಲೆ, ನಮ್ಮ ಮನೆ ಕಡೆ ಬಂದಮೇಲೆ ಮತ್ತು ಜಿಮ್ ಹಚ್ಚೋನು. ಸೊ ನನ್ನ ಜೊತೆ ಇವ್ರು ಹಚ್ತಾರಂತ, ನೋಡೋಣ ಹೆಂಗೆ ಟ್ರಾನ್ಸ್ಫಾರ್ಮೇಷನ್ ಮಾಡ್ತಾರಂತೇಳಿ. ಚಲೋ ಹೋಗೋಣ. ಸಿಕ್ಕಾಪಟ್ಟೆ ಧೂಳು ಹಿಡಿದಿರ್ಬೇಕು, ಜಿಮ್ ಬಿಟ್ಟಾಯಿಂದ ಹೊರಗೆ ತೆಗ್ದಿಲ್ಲ. ಛೀ. ಟೈಸನ್
ಟೈಸನ್.
ಹೊಡೆದು ಗಿಟ್ಟಿಪ್ಪ ಎಲ್ಲರೂ.
ಕಡೆಯಂಗಿಲ್ಲ, ಬಟ್ ಈಗೀಗ ಪರಿಚಯ ಆಗೈತಿ, ಏನು ಹೇಳಕ್ಕೂ ಬರಂಗಿಲ್ಲ. ಸೊ ಚಲೋ ಹೋಗೋಣ, ಅಣ್ಣ ಮನೆಗೆ ಹೋಗಿ, ಹೋಗೋ ದಾರಿಗಳು ಜುಡಿಯೋಕೆ ಹೋಗಿ. ಚಲೋ, ರೆಡಿ?
ಎಸ್. ಸೊ ಅಂತೂ ಶಾಪಿಂಗ್ ಮುಗಿಸ್ಕೊಂಡ ಈಗ ಮನೆಗೆ ಬಂದ ಗಾಡಿ ಪಾರ್ಕ್ ಮಾಡಾಕತ್ತ.
Hair style full Sudeep sir ಗತೆ ಮಾಡೇನಲ್ಲ. ಮಾಮಾರಿ, ರಾಜ್ಯೋತ್ಸವ ಜೋರು ಮಾಡ್ರಲ್ರಿ ಇವೆಲ್ಲ. ಹಾಂ ರೀ, ಮತ್ತೆ ಈಗೇನು ಮಾಡ್ಯಾರ ಆಮೇಲೆ? ಹಾಂ, ಮಾಲಿನೂ ಫ್ರೆಶ್ ಐತೆ ನೋಡ್ರಿ. ಮತ್ತೆ ಈಗೇನು ಈಗ ಸದ್ಯ ಸನ್ನಿಬ್ರ ಹಾಕಿರ್ಬೇಕು ನಾವು. ಹಾಂ, ಹಿಂಗೆ ಇರಂಗಿಲ್ಲ ರೀ, 15 ದಿವಸ ಏನು ಆಗಿಲ್ಲ ರೀ ಇದು, ಈಗ ಹಾಕ್ಯಾರನ್ರಿ. ಇವತ್ತು ಹಾಕಿದಂಗೆ ಅನ್ಸಾಯ್ತು ರೀ. ಒಟ್ಟು ಹೂವದು ಫ್ರೆಶ್ ಅದ ಒಟ್ಟು. ಸೊ ನಾಳೆ ಇಲ್ಲೇ ಜಿಮ್ ಸ್ಟಾರ್ಟ್ ಮಾಡಬೇಕು. ನೋಡೋಣ ಹೆಂಗೆ ಸ್ಟಾರ್ಟ್ ಆಕೈತಿ, ಹೆಂಗೆ ಎಂಡ್ ಆಕೈತಿ ಅಂತ ಹೇಳಿ. ಸೊ ಸ್ಟಾರ್ಟ್ ಅಂತ ಮಾಡೋಣ ನಾಳೆಯಿಂದ. ಸಿಗೋಣ ಮುಂದಿನ ವ್ಲಾಗ್ ಒಳಗೆ. ಬಾಯ್.
ಖತಮ್, ಬಾಯ್ ಬಾಯ್, ಟಾಟಾ.